news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಮಂಜಾ ನಾಯಕ್. news karnataka number 1 ಸುದ್ದಿವಾಹಿನಿಗೆ ಸ್ವಾಗತ. ನಾನು ಮಂಜಾ ನಾಯಕ್. ಪಂಚಾಯಿತಿಯತ್ತ ಸುಳಿಯದ ಪಿಡಿಒಗಾಗಿ ಗ್ರಾಮಸ್ಥರಿಂದ ಹುಡುಕಾಟವಾಗಿದೆ. ಹರಪನಹಳ್ಳಿ ತಾಲೂಕಿನ ಹಾರಕನಾಳ ಗ್ರಾಮ ಪಂಚಾಯಿತಿ ಕಡೆಗೆ ಸುಳಿಯದ ಪಿಡಿಒಗಾಗಿ ಇದೀಗ ವಿನೂತನ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಗ್ರಾಮ ಪಂಚಾಯಿತಿ ಪಿಡಿಒ ವೀರೇಶ್ ಎಸ್ ಅವರು ಹಲವು ತಿಂಗಳುಗಳಿಂದ ಗ್ರಾಮದತ್ತ ಸುಳಿಯದ ಹಿನ್ನೆಲೆಯಲ್ಲಿ ಹಾಜರಾತಿಗೆ ಮಾತ್ರ ಇವರು ಪತ್ತೆ ಆಗ್ತಾರೆ. ಇನ್ನು ಜನಸಾಮಾನ್ಯರ ಕೆಲಸಕ್ಕೆ ನಾಪತ್ತೆ ಆಗುತ್ತಾರೆ. ಈ ಒಂದು ಕುರಿತಂತೆ ಕೂಡ ಗ್ರಾಮಸ್ಥರು ಪಿಡಿಒ ನಾಪತ್ತೆ ಆಗಿದ್ದಾರೆ ಎಂದು ಭಿತ್ತಿ ಪತ್ರವನ್ನು ಅಂಟಿಸಿ ಗ್ರಾಮ ಪಂಚಾಯಿತಿಗೆ ಇನ್ನು ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು ಹಾಗೂ ಗ್ರಾಮಸ್ಥರಿಂದ ವಿನೂತನ ಪ್ರತಿಭಟನೆ ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಮುಖಂಡ ಪಪ್ಪ ನಾಯ್ಕ್ ಮಾತನಾಡಿ, ಗ್ರಾಮ ಪಂಚಾಯಿತಿಗೆ ಪಿಡಿಒ ಆಗಿ ವೀರೇಶ್ ಎಸ್ ಅವರು ಅಧಿಕಾರ ವಹಿಸಿ ಇದೀಗ 6 ತಿಂಗಳ ಕಳೆದಿದೆ. ಆದರೂ ಕೂಡ ಒಂದು ಮೀಟಿಂಗ್ ಆಗಿಲ್ಲ. ತಿಂಗಳಲ್ಲಿ ಯಾವ ಅಭಿವೃದ್ಧಿ ಕೆಲಸವೂ ಆಗಿಲ್ಲ. ಇನ್ನು ಯಾವ ಮೀಟಿಂಗ್ ಮಾಡದೇ ಇರುವುದರಿಂದ ನಮಗೆ ಜನಸಾಮಾನ್ಯರಿಗೆ, ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ತೊಂದರೆ ಉಂಟಾಗುತ್ತಿದೆ. ಇದರಿಂದ ಯಾವ ಅಭಿವೃದ್ಧಿ ಕೆಲಸ ಆಗುತ್ತಿಲ್ಲ. ಇಂತಹ ಪಿಡಿಒ ನಮಗೆ ಬೇಡವೇ ಬೇಡ. ಇನ್ನು ಗ್ರಾಮ ಪಂಚಾಯಿತಿ ಕೂಡಲೇ ಈ ಪಿಡಿಒಗೆ ಬೇರೆ ಕಡೆಯನ್ನ ಹಾಕಿ ಮತ್ತೆ ನಮಗೆ ಬೇರೆ ಹೊಸ ಪಿಡಿಒನ ನೇಮಕಾತಿ ಮಾಡುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ರಾಜು ಹಾರಕನಾಳ್ ಬಿಜೆಪಿ ಮುಖಂಡ ಮಾತನಾಡಿ, ಇಲ್ಲಿನ ಪಿಡಿಒ ವೀರೇಶ್ ಅವರು ನಮಗೆ ತಿಂಗಳಲ್ಲಿ 2 ಬಾರಿ ಮಾತ್ರ ಬರುವ ಪಿಡಿಒ ಬೆಳಗಿನ ಜಾವಕ್ಕೆ ಬಂದು ಹಾಜರಾತಿ ಹಾಕಿ ಹೋದವರು ಇನ್ನು ಯಾರ ಕೈಗೆ ಸಿಗದಂತೆ ಹರಪನಹಳ್ಳಿಗೆ ಪರಾರಿ ಆಗುತ್ತಾರೆ. ಇಲ್ಲಿಗೆ ಗ್ರಾಮ ಪಂಚಾಯತಿಗೆ ಬಂದಂತಹ ಜನಸಾಮಾನ್ಯರು ಪಿಡಿಒ ವೀರೇಶಪ್ಪನ ದಾರಿ ಕಾದು ಕಾದು ಸುಸ್ತಾಗಿ ಹೈರಾಣಾಗಿ ಹೋಗುತ್ತಾರೆ. ಇನ್ನು ಇದುವರೆಗೆ ಯಾವ ಮೀಟಿಂಗ್ ಸಹ ಮಾಡಿರುವುದಿಲ್ಲ. ಇನ್ನು ಹುಲಿಕಟ್ಟಿ, ಚೆನ್ನಹಳ್ಳಿ, ಇಶಾಪುರ, ಹಾರಕನಾಳು, ಕನಾಯಕನಹಳ್ಳಿ, ಹಾರಕನಾಳು ಸಣ್ಣ ತಾಂಡ, ದೊಡ್ಡ ತಾಂಡ ಸೇರಿದಂತೆ ಜನಸಾಮಾನ್ಯರು ಬಂದು ಇವರ ದಾರಿನ ಕಾಯುತ್ತಲೇ ಇರುತ್ತಾರೆ. ಇಂತಹ ಪಿಡಿಒ ನಮಗೆ ಬೇಡವೇ ಬೇಡ. ಕೂಡಲೇ ಜಿಲ್ಲೆಯ ಹಾಗೂ ತಾಲೂಕಿನ ಹಿರಿಯ ಅಧಿಕಾರಿಗಳು ಕೂಡಲೇ ಅವರನ್ನ ನಮ್ಮ ಗ್ರಾಮ ಪಂಚಾಯಿತಿಯಿಂದ ಕಾಣೆಯಾಗಿದ್ದ ಪಿಡಿಒ ಅವರನ್ನ ಕೂಡಲೇ ಹುಡುಕಿಕೊಡುವಂತೆ ಮನವಿ ಮಾಡಿದ್ದಾರೆ. ಇನ್ನು ಸಿಎಸ್ ಹಾಗೂ ಯುವ ಅವರು ಕೂಡಲೇ ನಮಗೆ ಬೇರೆ ಪಿಡಿಒನ ನೇಮಕಾತಿ ಮಾಡುವಂತೆ ರಾಜು ಅವರು ಮನವಿ ಮಾಡಿದ್ದಾರೆ. ಈ ಗ್ರಾಮ ಪಂಚಾಯಿತಿ ಸದಸ್ಯ ಹಲೇಶ್ ಹುಲಿಕಟ್ಟಿ ಮಾತನಾಡಿ, ಗ್ರಾಮ ಪಂಚಾಯಿತಿ ಕಾರ್ಯಾಲಯ ವ್ಯಾಪ್ತಿಯಲ್ಲಿನ ಸಿಬ್ಬಂದಿಗಳ ವೇತನ ಇದುವರೆಗೂ ಸರಿಯಾಗಿ ನೀಡಿಲ್ಲ. 70 ತಿಂಗಳದ ಬಾಕಿ ಇದ್ದ ವೇತನವನ್ನ ಇವರು ಸಮರ್ಪಕವಾಗಿ ನೀಡದೇ ಇರುವುದರಿಂದ ಸಿಬ್ಬಂದಿ ಅವರು ತಮ್ಮ ಮನೆತನವನ್ನು ನಡೆಸುವುದು ಕಷ್ಟ ಆಗುತ್ತದೆ ಎಂದು ಹೇಳಿದ್ದಾರೆ. ಇನ್ನು ಅಧ್ಯಕ್ಷರು ಹಾಗೂ ಪಿಡಿಒ ಅವರು ಈ ಒಂದು ಹಣವನ್ನು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚಿಸಿ ಅವರ ಸಿಬ್ಬಂದಿಯವರ ಹಣವನ್ನು ವೇತನವನ್ನು ಬರುವಂತೆ ಮಾಡಬೇಕೆಂದು ಒತ್ತಾಯಿಸಿದ್ದಾರೆ. ಇನ್ನು ತಮ್ಮ ವೇತನ ನೀಡದೇ ಇರುವುದರಿಂದ ಸತಾಯಿಸುತ್ತಿದ್ದಾರೆ ಎಂದು ಆರೋಪ ಕೂಡ ಮಾಡಿದ್ದಾರೆ. ಇಂತಹ ಪಿಡಿಒ ನಮಗೆ ಅವಶ್ಯಕತೆ ಇಲ್ಲ, ಜನಸಾಮಾನ್ಯರಿಗೆ ಕೆಲಸ ಮಾಡುವಂತಹ ಪಿಡಿಒ ನಮಗೆ ಅವಶ್ಯಕತೆ ಇದೆ ಎಂದು ಅವರು ಆರೋಪ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ರಾಜು ಹಾರಕನಾಳ್ ಬಿಜೆಪಿ ಮುಖಂಡ, ಕೃಷ್ಣ ನಾಯಕ್ ಕಾಂಗ್ರೆಸ್ ಮುಖಂಡ, ಪಂಪಾ ನಾಯಕ್ ಬಿಜೆಪಿ ಮುಖಂಡ, ಇನ್ನು ಸ್ವಾಮಿ ನಾಯಕ್ ಕಾಂಗ್ರೆಸ್ ಮುಖಂಡ, ಮಂಜಪ್ಪ ಇಶಾಪುರ ಹಾಗೂ ಇನ್ನು ಜೋಗಪ್ಪನವರ ವಿನೀಶ್ ಬೋವಿ ಹಾಗೂ ಹುಲಿಕಟ್ಟಿ ಪರಸಪ್ಪ, ದುಶಾಂತ್ ಹುಲಿಕಟ್ಟಿ, ಬಸವರಾಜ್ ಕೋಟಪ್ಪ ಕುರ್ಕೋಟಿ, ಬಸವರಾಜ್ ಮಡಿವಾಳ್, ದೇವಲಾ ನಾಯ್ಕ್ ಇತರರು ಕೂಡ ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ತಿರುಗಿಸ್ಬೇಕು, ಅದನ್ನ ತಿರುಗಿಸ್ರಿ ಅಂತ ನಾವು ಬೇಡ್ಕೊಳ್ತಿದೀವಿ.
ನಾನು ಅರ್ಕನಾಳ್ ಗ್ರಾಮ ಪಂಚಾಯತಿ ಹುಲಿಕಟ್ಟಿಯಿಂದ ಗ್ರಾಮ ಪಂಚಾಯತಿ ಸದಸ್ಯ ಮಾತಾಡೋದು, ಹಾಲೇಶ್ ಅಂತ. ಈ ಒಂದು ವರ್ಷದ ಮೇಲೆ ಆಯ್ತು ನಾವೆಲ್ಲ ಚುನಾವಣೆ ನಡೆದು, ಒಂದು ಒಳ್ಳೆ ಕಾಮಗಾರಿಗಳು ಕೆಲಸಗಳನ್ನ ಆಗಿಲ್ಲ. ಆಮೇಲೆ ಎಲ್ಲ 23 ಇದು ಎ ಗ್ರೇಡ್ ಪಂಚಾಯತಿ ಆಗಿರೋದ್ರಿಂದ ಒಳ್ಳೆ ಅನುದಾನನೇ ಐತಿ. ಆಮೇಲೆ ಎಲ್ಲರಿಗೆ ಅನುಕೂಲ ಆಗುವಂತ ಕೆಲಸನ ಮಾಡ್ಬೋದು. ಆದ್ರೆ ನಮ್ಮ ಕೈಲಿ ಯಾವ ಮೆಂಬರ್ಗಳಾಗ್ಲಿ ಒಂದು ಒಳ್ಳೆ ಕೆಲಸನೂ ಮಾಡಕ್ ಆಗ್ತಲ್ಲ ಇಂಥ PDO ಇಟ್ಕೊಂಡು. ಆಮೇಲೆ ಎಲ್ಲರಿಗೂ ಸಹಕಾರ ಐತಿ, ಆದ್ರೆ PDO ಅವ್ರ ಸಹಕಾರ ಇಲ್ಲ. ಆಮೇಲೆ ಸಿಬ್ಬಂದಿಗಳು ಎಲ್ಲ ಕೆಲಸ ಮಾಡ್ತಾರೆ, ಸರಿಯಾದ ಸಮಯಕ್ಕೆ ಅವ್ರಿಗೆ ವೇತನವನ್ನ ಹಾಕ್ತಾ ಇಲ್ಲ. ಆಮೇಲೆ ಅವ್ರು ಬರೋದು ನಮ್ಮ ಹತ್ರ ಹೇಳ್ಕೊಳ್ಳೋದು, ನಮಗೆ ಸಂಬಳ ಕೊಡ್ರಿ ಸಂಬಳ ಕೊಡ್ರಿ ಅಂತ. ಆಮೇಲೆ ಇಲ್ಲಿ ಏನನ್ನೋದು ನಮಗೆ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಯಾವುದೇ ವಿಷಯನೂ ತಿಳಿಸ್ತಾ ಇಲ್ಲ. ನಾವೇನಾದ್ರೂ ಕೇಳಿದ್ರೆ PDO ಬರ್ತಾನೆ ಬರ್ತಾನೆ, ನಾ ಕರಿತಾನೆ, ಅಧ್ಯಕ್ಷರ ಮೇಲೆ ಹಾಕ್ತಾನ, ಎಲ್ಲಾ ವಿಷಯನೂ ಅಧ್ಯಕ್ಷರ ಮೇಲೆ ಹೇಳ್ತಾನ. ನಾವು ಕೇಳೋದು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮಾತ್ರ ಕೇಳ್ಬೇಕಾಕತಿ, ಎಲ್ಲದನ್ನೂ ಅಧ್ಯಕ್ಷರನ್ನ ಕೇಳಕ್ಕಾಗೋದಿಲ್ಲ. ಅಧಿಕಾರಿ ಇರ್ತೀನಿ ಕೇಳಿದ್ರೆ ಎಲ್ಲ ಅಧ್ಯಕ್ಷರು ಕೇಳ್ರಿ, ಅಧ್ಯಕ್ಷರ ಹತ್ರ ಮಾತಾಡ್ರಿ ಅಂತಾರ. ಆಮೇಲೆ ಇನ್ನುಳಿದ ಸಿಬ್ಬಂದಿಗಳು ಎಲ್ಲ ಕೆಲಸ ಮಾಡ್ತಾ ಇದಾರ, ಅವ್ರಿಗೆ ಸರಿಯಾದ ಸಮಯಕ್ಕೆ ಅವ್ರಿಗೆ ಬಂದಿರ್ತಕ್ಕಂಥ ಟೈಮಿಗೆ ಅವ್ರಿಗೆ ವೇತನನ ಕೊಡ್ತಾ ಇಲ್ಲ. ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ನಾವು ಸದಸ್ಯರಾದಾರ ಅಂದ್ರೂ ನಾವೇನ್ ಮಾಡಿರ್ತೇವೆ, 15 ಹಣಕಾಸಿನ ಮಾಡಿರ್ತಕ್ಕಂಥ ಕೆಲಸನ ಸರಿಯಾಗಿ ಸದ್ಬಳಕೆ ಮಾಡಿಲ್ಲ. ಅವ್ರು ಏನ್ ಮಾಡ್ಕೊಂತಾರ ನಮ್ಗೆ ಯಾವುದೇ ವಿಷಯನೂ ನಮ್ ಗಮನಕ್ಕೆ ತರೋದಿಲ್ಲ. ಅದನ್ನ CS ಇಲ್ಲಿ ನಮ್ಮ ಜಿಲ್ಲೆಯ CS ಆಗಿರ್ತಕ್ಕಂಥವ್ರು, ಇಲ್ಲಿ ಹರಪನಹಳ್ಳಿ ತಾಲೂಕಿನಲ್ಲಿ ಅದಕ್ಕೆ ಸಂಬಂಧಪಟ್ಟ ಇವರು ಅದನ್ನ ಶೀಘ್ರದಲ್ಲೇ ಕ್ರಮ ತೆಗೆದುಕೊಂಡು ಅದನ್ನ ಪರಿಶೀಲನೆ ಮಾಡಿ ಏನ್ ತಪ್ಪು ಮಾಡ್ಯಾರ, ಏನ್ ಇದು ಇಲ್ಲ ನೋಡ್ಕೊಂಡು ಅದನ್ನ ಸ್ವಲ್ಪ ಎಲ್ಲರಿಗೂ ನಮಗೆ ಅನುಕೂಲ ಮಾಡಿಕೊಡ್ಬೇಕು, ಸೌಲಭ್ಯಗಳನ್ನ ಒದಗಿಸ್ಕೊಡ್ಬೇಕು.
ಪರಿಶೀಲನೆ ಮಾಡಬೇಕು. ಅವ್ರ ಮೇಲೆ ಕಾನೂನಾತ್ಮಕ ಕ್ರಮ.
ಆಮೇಲೆ ಕಾನೂನಾತ್ಮಕವಾಗಿ ಅವ್ರ ಮೇಲೆ ಕ್ರಮ ತಗೊಳ್ಬೇಕಂತೇಳಿ ನಾವೆಲ್ಲರ ಪರವಾಗಿ ನಾನೊಂದು ಬೇಡಿಕೆಯನ್ನ ಇಟ್ಟಿರ್ತೀನಿ.
ಮತ್ತೆ ಕಂಪ್ಯೂಟರ್ ಆಪರೇಟರ್
ಇಲ್ಲಿ ಆಮೇಲೆ ಎಲ್ಲಾ ಪಂಚಾಯತಿ ಒಳಗೆ ಈಗ ಇದು ನಡೆದವು, ಯಾವ್ದು NREG ಕೆಲಸಗಳು ಮಾಡ್ಯಾರ. ನಮ್ ಪಂಚಾಯತಿ ಒಳಗೆ ಯಾವ NREG ಕೆಲಸನೂ ಮಾಡಿಲ್ಲ. ಈಗ ಆಮೇಲೆ ಡಾಟಾ ಎಂಟ್ರಿ ಮಾಡ್ಲಿಕ್ಕೆ ಒಬ್ರು ಕಂಪ್ಯೂಟರ್ ಆಪರೇಟರ್ ಇಲ್ಲ. ಇದನ್ನ ಸ್ವಲ್ಪ ಕಾನೂನಾಗಿ ಮೇಲಧಿಕಾರಿಗಳು ಇದನ್ನ ಕ್ರಮ ತಗೋಬೇಕಂತ ಹೇಳಿ ತಿಳಿಸ್ತಾ ಇದ್ದೀನಿ.
ತಾಲೂಕು ಸಂಬಂಧಪಟ್ಟ
ಸೈನ್ ಮಾಡಿ ಹೋಗಿದ್ದಾರೆ. ಇವತ್ತು ಬಂದು ಬೆಳಿಗ್ಗೆ 9 ಗಂಟೆಗೆ ಇಲ್ಲಿ ಸೈನ್ ಮಾಡಿ ಅವರು ಅಧಿಕಾರಿಗಳು ಇಲ್ಲ ಅಲ್ಲಿ. ಇಲ್ಲಿ ನೋಡ್ರಿ, ಈ ರೀತಿ ಸೈನ್ ಮಾಡಿ ಅವರು ಇಲ್ಲಿಂದ ಹೋಗ್ಬಿಡ್ತಾರೆ.
ಎಲ್ಲ ತಿಂಗಳದ್ದು ತೋರಿಸು. ತಿಂಗಳಲ್ಲಿ 2ರಿಂದ 3 ಡ್ಯೂಟಿ ಆಗಿದಾವೆ.
ಆಮೇಲೆ ಹಿಂದಿನ ತಿಂಗಳು
ಪ್ರತಿ ತಿಂಗಳಲ್ಲಿ
ಪೂರ್ತಿ ಒಂದ್ ತಿಂಗಳದ ಹಾಜರಾತಿ ಒಳಗ
5 ದಿನ ಬರ್ತಾರೆ ಅವರು ಪಂಚಾಯತಿ ಒಳಗೆ.
ಇಲ್ಲ ಇಲ್ಲ ಪೂರ್ತಿ ಅಲ್ಲ ಅವ್ರದ್ದು 2, 3, 4 ದಿವಸ ಮಾಡಿದ್ದಾರೆ.
ಅಲ್ಲ, ಈ 5 ದಿನ ಬರ್ತಾರೆ ಒಂದು ತಿಂಗಳಿಗೆ.
5 ದಿನ 5 ದಿನ ಬಂತು.
ಈ ಪಂಚಾಯತಿ PDO 5 ದಿನ ಬರ್ತಾರೆ, 5 ದಿನ ಸೈನ್ ಮಾಡ್ತಾರೆ. ಬಂದ ತಕ್ಷಣ ಸೈನ್ ಮಾಡಿದ ತಕ್ಷಣ ಮತ್ತೆ ಇಲ್ಲಿಂದ ಬೇರೆ ಕಡೆಗೆ ಹೋಗ್ಬಿಡ್ತಾರೆ ಅವ್ರ ಕೆಲಸಕ್ಕಾಗಿ. ಇಲ್ಲಿ ಇದೇನು ಪಂಚಾಯತಿ ಅಧಿಕಾರಿಗಳು ಮೇಲಧಿಕಾರಿಗಳು ಕೇಳ್ಬೇಕೋ ಬೇಡವೋ, ಇದನ್ನ ಕೇಳ್ಬೇಕಾಗಿರೋದು ತಾಲೂಕಿನ ದಣಿಯಾಗಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ MLA ಆಗಿರ್ತಕ್ಕಂಥ MP ಲತಾಕನವರು ಈ ಒಂದು ಅಧಿಕಾರಿನ ಮೇಲೆ ಕಾನೂನು ಕ್ರಮ ಜರುಗಿಸಬೇಕಾಗಿ ವಿನಂತಿ ಮಾಡಿಕೊಳ್ತಿದ್ದೀವಿ. ನಾವೆಲ್ಲರೂ ಇಲ್ಲಿ ಏಳಹಳ್ಳಿ ಗ್ರಾಮ ಪಂಚಾಯತಿಯ ಎಲ್ಲಾ ಸಾರ್ವಜನಿಕರು ಅವರಲ್ಲಿ ವಿನಂತಿ ಮಾಡಿಕೊಳ್ತಿದ್ದೀವಿ. ಕಾನೂನಾತ್ಮಕವಾಗಿ ಅವ್ರಿಗೇನು ಶಿಕ್ಷೆ ಮಾಡಬೇಕು, ಅದನ್ನು ಕಾನೂನು ಕ್ರಮ ಜರುಗಿಸಲಿ ಅಂತ ಕೇಳ್ಕೊಂತಿದೀವಿ.
ಪ್ರತಿ ತಿಂಗಳು 3-4 ದಿನ ಅಷ್ಟೇ ಹಾಜರಾತಿ. ಪ್ರತಿ ತಿಂಗಳ
ಒಂದು ತಿಂಗಳಿಗೆ 30 ದಿನ ಹಾಜರಾತಿ ಒಳಗೆ 4 ದಿನ ಲೆಸ್ ಗೌರ್ಮೆಂಟ್ ಹಾಲಿಡೇ, 2 ದಿನ government second Saturday, fourth Saturday 2 ದಿನ, 6 ದಿನ ಲೆಸ್ ಆದ್ರೆ 24 ಡ್ಯೂಟಿ ಒಳಗೆ ಅವ್ರು ಬರೋದು 3 ದಿನ, 5, 6 ದಿನ ಬಂದರಂತೆ. 6 ದಿನ ಬಂದ್ರು ಸಂಪೂರ್ಣವಾಗಿ ಇಲ್ಲಿರಲ್ಲ.
ಒಂದು ತಾಸಿಗಿಂತ ಜಾಸ್ತಿ ಇದ್ದಿಲ್ಲ.
ಒಂದು ತಾಸಿಗಿಂತ ಯಾವತ್ತೂ ಜಾಸ್ತಿ ಇಲ್ಲ. ಇಲ್ಲಿ ಬರ್ತಾರೆ, ಇಲ್ಲಿರ್ತಕ್ಕಂಥ ಬಿಲ್ ಕಲೆಕ್ಟರ್ ಗಾಡಿ ತಗೊಂತಾರೆ, ಹೋಗ್ತಾರೆ ಅವರು.
ನಮ್ಮ ಆರ್ಕನಾಳ್ ಗ್ರಾಮ ಪಂಚಾಯತ್ PDO ಸುಮಾರು 6 ತಿಂಗಳಾಯ್ತು ನಮ್ಮ ಪಂಚಾಯತಿಗೆ ಅವರು ಜಾಯ್ನ್ ಆಗಿ. ಕನಿಷ್ಠ ಅಂದ್ರೆ ಒಂದು 7ರಿಂದ 8 ಡ್ಯೂಟಿ ಮಾಡಿರ್ಬೋದು ಅಷ್ಟೇ. ಈ ಸಾರ್ವಜನಿಕರ ಸಮಸ್ಯೆ ಕೇಳೋರು ಯಾರು? ಈ ತಾಲೂಕು ದಂಡಾಧಿಕಾರಿ, ತಾಲೂಕು ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಅವ್ರ ಗಮನಕ್ಕೆ ಬರ್ತಾ ಇಲ್ವಾ ಇವೆಲ್ಲ ವಿಚಾರಗಳು? ಅವ್ರು ಯಾಕೆ ಕ್ರಮ ತಗೊಂತಿಲ್ಲ ಅವ್ರ ಮೇಲೆ? ಪಂಚಾಯತ್ ಈ ವ್ಯವಸ್ಥೆಯಲ್ಲಿ ನಡೀತಿದೆ ಅಂದ್ರೆ ಸಾರ್ವಜನಿಕರ ಕೆಲಸಗಳು ಹೆಂಗಾಗ್ಬೇಕು? ಈ ರೀತಿಯಲ್ಲಿ ಈ ಅವ್ಯವಸ್ಥೆ ನಡೀತಿರ್ತಕ್ಕಂಥ ಪಂಚಾಯತಿ ನಮ್ಮ ರಾಜ್ಯದಲ್ಲಿ ಎಲ್ಲಿಲ್ಲ. ಇಷ್ಟು ಹೊಲಸು ಆಡಳಿತ ವ್ಯವಸ್ಥೆ ಇದೆ. ಯಾಕಂದ್ರೆ ಏನಾದ್ರೂ ಸಾರ್ವಜನಿಕರು ಬಂದು ಕೇಳ್ಬೇಕಂದ್ರೆ PDO ಇಲ್ಲ. ಯಾವ್ದೋ ಒಂದು ಈ ಸ್ವತ್ತು ಇಂಥದ್ದು ದುಡ್ಡಿನ ಬೇಡಿಕೆಗಾಗಿ, ದುಡ್ಡಿನಗೋಸ್ಕರ ಇಲ್ಲಿ ಪಂಚಾಯತಿಗೆ ಬಂದು ನಾಮಕ ವ್ಯವಸ್ಥೆಗೆ ಸಿಗ್ನೇಚರ್ ಮಾಡಲಿಕ್ಕೆ ಉದ್ದೇಶಪೂರ್ವಕವಾಗಿ ಬೆಳಗ್ಗೆ 7-8 ಗಂಟೆಗೆ ಬಂದು ಸೈನ್ ಮಾಡಿ 10 ಗಂಟೆ ಆಗೋಕ್ಕಿಂತ ಮುಂಚೆ ಈ ಪಂಚಾಯತ್ ಬಿಟ್ಟು ಕದಲಿದ್ದಾರೆ. ಇಲ್ಲಿ ಪಂಚಾಯತಿ ಸಾರ್ವಜನಿಕರು ಬಂದು ಯಾರಿಗೆ ಕ್ವಶನ್ ಮಾಡ್ಬೇಕಂತ ಹೇಳಿ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಇದು ಈ ವಿಚಾರವಾಗಿ ತಾಲೂಕ್ ದಂಡಾಧಿಕಾರಿಗಳು ಇದು ಇವ್ರ ಮೇಲೆ ಕ್ರಮ ತಗೋಬೇಕಂತ ಹೇಳಿ ಕೇಳ್ಕೊಂತಿದ್ದೀವಿ. ಇವ ಅವರು ದಯವಿಟ್ಟು ತಮ್ಮ ಗಮನಕ್ಕೆ ನಾನು ಸುಮಾರು ಸರಿ ತಂದು ಹಾಕಿದ್ದೀನಿ ಸರ್, ನಮ್ಮ ಪಂಚಾಯತಿ ಆಡಳಿತ ವ್ಯವಸ್ಥೆ ಸರಿ ಇಲ್ಲ, ಸರಿಪಡಿಸಿ ಅಂತ ಹೇಳಿ ಕೇಳ್ತೀನಿ. ಗಮನಕ್ಕೆ ತಂದ್ರು ನೀವು ಅದರಲ್ಲಿ ಏನಾದ್ರೂ ಶಾಮೀಲಿದ್ದೀರಾ, ಯಾವ ಕಾರಣಕ್ಕೆ ಅವ್ರ ಮೇಲೆ ಕ್ರಮ ತಗೊಂತ ಇಲ್ಲ ಅಂತ ಹೇಳಿ ತಾವು ಸ್ಪಷ್ಟವಾಗಿ ಹೇಳಿ ನಮ್ಮ ಪಂಚಾಯತಿಯನ್ನ ಸರಿಪಡಿಸ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಂತೀವಿ ಸರ್.
ಇವತ್ತಿನ ದಿನ ನಮ್ಮ ಪಂಚಾಯತಿ PDO ಅಧಿಕಾರಿ ಆಗಿರ್ತಕ್ಕಂಥ ವೀರೇಶ್ ಎಸ್ ಅವರು ಇಲ್ಲಿ ಪಂಚಾಯತಿಯಲ್ಲಿ 9:30ರಲ್ಲಿ ಬಂದು ಹಾಜರಾತಿಗೆ ಸೈನ್ ಮಾಡಿ ಒಂದು ಫೋಟೋವನ್ನ ಅಪ್ಲೋಡ್ ಮಾಡ್ತಾರೆ. ಆ ಅಪ್ಲೋಡ್ ಮಾಡಿರ್ತಕ್ಕಂಥ ಫೋಟೋ ನೋಡ್ಕೊಂಡು ನಾವು ಹೊಲದಾಗ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಫೋಟೋ ಬಂದೈತೆ, PDO ಗ್ರಾಮ ಪಂಚಾಯತಿ ಬಂದರೆ ನಮ್ಮ ಅಹವಾಲುಗಳನ್ನ ಕೇಳೋಣ ಅಂತ ಬಂದಂತ ಸಂದರ್ಭದಲ್ಲಿ PDO ಪಂಚಾಯತಿ ಒಳಗಿಲ್ಲ. 15 ನಿಮಿಷ ಸೈನ್ ಮಾಡಿ ಈ ಪಂಚಾಯತಿಯನ್ನ ಬಿಟ್ಟು ಎಲ್ಲೋ ಹೋಗಿದ್ದಾರೆ.
ನಮಸ್ಕಾರ, ನಾನು Bajja Nayak, news Karnataka number 1 ಸುದ್ದಿವಾಹಿನಿಗೆ ಸ್ವಾಗತ. ನಾನು ಬಜ್ಜಾ ನಾಯಕ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.